एकनाथ शिंदे, एकनाथ शिंदे. होय.
धर्माच्या धर्माच्या अधीन राहून राज्य करतात. हा पायंडा एकनाथराव शिंदेंनी केला. ज्या वेळेला ज्ञानदेवांनी खऱ्या अर्थानं आपल्यावरती अशीच कृपादृष्टी, असाच आपला मदतीचा हात आपला अखंड राहो. आणि देहू क्षेत्रामध्ये आज जे जे वारकरी येतात, जे जे या ठिकाणी आज आपण पुस्तकामध्ये सोहळा पाहतात, म्हणून या वारकऱ्यांसाठी जे गायरानाची जमीन आहे ती या वारकऱ्यांसाठी आरक्षित राहिली पाहिजे. त्याचा आदर्श कसं होईल हे करावं. आणि मी आणि या ठिकाणी आदरणीय प्राध्यापक.
ನಮಸ್ಕಾರ ಬಂಧುಗಳೇ, ನಾನೀಗ ಮಹಾರಾಷ್ಟ್ರದಲ್ಲಿದ್ದೇನೆ. ಮಹಾರಾಷ್ಟ್ರದ ಪುಣೆಯ ದೇಹುಗಾಂವ್ನಲ್ಲಿದ್ದೇನೆ. ದೇಹು ಅಂದರೆ ಸಂತ ತುಕಾರಾಮರು ಇಲ್ಲಿ ವಾಸವಾಗಿರ್ತಕ್ಕಂಥ ಸ್ಥಳವಾಗಿದೆ. ಮತ್ತು ಈ ಇಂದಿನ ದಿನ ತುಕಾರಾಮ್ ಬೀಜ ಅಂತ ಹೇಳ್ತಾರೆ. ತುಕಾರಾಮ್ ಬೀಜ ಅಂತಂದರೆ ಏನು ತುಕಾರಾಮ್ ಮಹಾರಾಜರು ಶರೀರ ಸಹಿತವಾಗಿ ವೈಕುಂಠಕ್ಕೆ ಹೋಗಿರ್ತಕ್ಕಂಥ ಒಂದು ಪ್ರಸಂಗ ಇದು ನಡೆದಿರ್ತಕ್ಕಂಥದ್ದು ಈ ಕಲಿಯುಗದಲ್ಲಿ. ಮತ್ತು ನಮಗೆ ಇನ್ನೊಂದು ಇದೇ ರೀತಿಯಾಗಿ ನಾವು ಏನು ಶರೀರ ಸಹಿತ ಸ ಏನು ವೈಕುಂಠಕ್ಕೆ ಹೋಗಿರ್ತಕ್ಕಂಥದ್ದು ಅಥವಾ ಸ್ವರ್ಗಕ್ಕೆ ಹೋಗಿರ್ತಕ್ಕಂಥದ್ದು ಅನ್ನೋದಾದರೆ ಯುಧಿಷ್ಠಿರ ಮಹಾರಾಜ ಯುಧಿಷ್ಠಿರ ಮಹಾರಾಜರು ಕೂಡ ಶರೀರ ಸಹಿತವಾಗಿ ಹೋಗಿರುವಂಥದ್ದು. ತದನಂತರದಲ್ಲಿ ಈ ಕಲಿಯುಗದಲ್ಲಿ ಈ ಇವಾಗ ಇಂದಿನಿಂದ ಮುನ್ನೂರ ಎಂಬತ್ತೈದು ವರ್ಷಗಳ ಹಿಂದೆ ಏನು ಇವತ್ತು ಮುನ್ನೂರ ಎಂಬತ್ತೈದನೇ ವಾರ್ಷಿಕ ಉತ್ಸವ ಅಂತ ಹೇಳ್ತಾರೆ. ಏನು ಇಲ್ಲೊಂದು ವೃಕ್ಷ ಇದೆ, ನಾನು ನಿಮಗೆ ತೋರಿಸ್ತೇನೆ. ಸೊ ಆ ವೃಕ್ಷದಿಂದ ಆ ಜಾಗದಿಂದ ಅವರು ನೇರವಾಗಿ ವೈ ವೈಕುಂಠಕ್ಕೆ ಹೋಗಿರ್ತಕ್ಕಂಥದ್ದು. ನಾವು ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಸಂತ ತುಕಾರಾಮ ಚಲನಚಿತ್ರವನ್ನು ನೋಡಿರ್ಬೋದು. ಸೊ ಅದರಲ್ಲಿ ಏನು ನಾವು ಚಿತ್ರವನ್ನು ನೋಡ್ತೀವೋ, ಏನು ಸಂತ ತುಕಾರಾಮರು ಅವರು ಜೀವನ ಕತೆ ಎಷ್ಟು ಭಕ್ತಿಮಯವಾಗಿತ್ತು ಮತ್ತು ಅವರು ವೇದಗಳು ಏನು ನಾವು ನಮಗೆ ಗೊತ್ತಿರ್ತಕ್ಕಂಥದ್ದು ವೇದಗಳಾದರೆ ಅವರು ಒಂದು ವೇದದ ಒಂದು ಸಾರವನ್ನೇ ಒಂದು ಬರೆದಿರ್ತಕ್ಕಂಥದ್ದು. ಆದರೆ ಅವರದೇ ಒಂದು ಜ ಏನು ಅಂತರ್ಯದಲ್ಲಿ ಅವರಿಗೆ ಜಾಗೃತಿಯಾಗಿ ಅವರು ಬರೆದಿರ್ತಕ್ಕಂಥದ್ದು, ಅದನ್ನು ಪಂಚಮ ವೇದ ಅಂತ ಕೂಡ ಹೇಳಾಗ್ತದೆ. ಮತ್ತು ಈ ವೃಕ್ಷ ಏನಿದೆಯಲ್ಲ, ಇನ್ನು ತುಕಾರಾಮ್ ಬೀಜ್, ಸೊ ಆ ಆ ಸ್ಥಳದಿಂದ ಅವರು ವೈಕುಂಠಕ್ಕೆ ಹೋಗಿರೋದ್ರಿಂದ ಆ ಸ್ಥಳ ಇಂದಿನ ದಿನ ಏನು ಮಧ್ಯಾಹ್ನ ಅಭಿಜಿತ ಮುಹೂರ್ತ ಸಂದರ್ಭದಲ್ಲಿ ಸುಮಾರು ಹನ್ನೆರಡು ಗಂಟೆ ಎರಡು ನಿಮಿಷ ಅಥವಾ ಮೂರು ನಿಮಿಷದಲ್ಲಿ ಈ ವೃಕ್ಷವೊಂದು ತುಂಬ ಅಲ್ ಅಲ್ಲಾಡ್ತದೆ ಅಂತ ಹೇಳ್ತಾರೆ.
ಯಾಕೆ ಅಲ್ಲಾಡ್ತದೆ ಅಂತಂದ್ರೆ ಆ ವಿಷ್ಣು ದೂತರು ಅಂದ್ರೆ ವಿಷ್ಣು ತತ್ವ ಬಂದು ಅಲ್ಲಿ ಆ ಸುಳಿ ರೂಪದಲ್ಲಿ ಇರುವುದು ಅಂತ ಹೇಳಾಗ್ತದ. ಹಾಗಾಗಿ ಇಂದಿನ ದಿನ ಇಲ್ಲಿ ಲಕ್ಷಾಂತರ ಭಕ್ತರು ಬಂದು ಜನ ಸೇರ್ತಾರೆ ಕೇವಲ ಆ ಒಂದು ವೃಕ್ಷದ ದರ್ಶನಕ್ಕೋಸ್ಕರ. ರಾತ್ರಿಯೆಲ್ಲ ಬಂದು ಇಲ್ಲಿ ಕಾದು ಕುಳಿತಿರ್ತಾರೆ. ನಾರಾಯಣ ಪಾಂಡುರಂಗ.
अजून दोन माईक लागतील.
ಬಂಧುಗಳೇ, ನೀವೇನು ಈ ಮಂಟಪ ನೋಡ್ತಾ ಇದ್ರಲ್ಲ, ದ್ವಾರ ಬಾಗಲ, ಆ ದ್ವಾರ ಭಾಗದಲ್ಲಿ ನೇರವಾಗಿ ಅಲ್ಲೊಂದು ವೃಕ್ಷ ಕಾಣ್ತಾ ಇದೆ. ಅದನ್ನ ಮರಾಠಿಯಲ್ಲಿ ನಂದುರ್ಕಿ ಮರ ಅಂತ ಹೇಳ್ತಾರೆ. ಓಕೆ, ಕನ್ನಡದಲ್ಲಿ ನನಗೆ ಅದು ಗೊತ್ತಿಲ್ಲ, ಹಿಂದಿನಲ್ಲೂ ಗೊತ್ತಿಲ್ಲ. ತಿಳಿಯುವ ಪ್ರಯತ್ನ ಮಾಡ್ತೇನೆ, ತಿಳಿದ್ರೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ. ನಾರಾಯಣ ಪಾಂಡುರಂಗ. ಚತುರಾತ್ಮ ಚತುರ್ಭಾವ ಚತುರ್ವೇದ ವಿದಗ್ಧ ಪಾಪ ಸಮಾವರ್ತ ನಿವೃತ್ತಾತ್ಮ ದುರ್ಜಯ.
भाग्य तरी ऋणी जीवाईचा. तीर्थ भावकासी आलीन आळस कडू स्वर्गवास करीन भूप सांडवीन तपो नित्या.